ಹೆಣ್ಣು, ಹೊನ್ನು, ಮಣ್ಣು, ಈ ಜಗತ್ತಿನಲ್ಲಿ ಏನೇ ಕ್ರೈಮ್ ಆಗ್ಲಿ ಅದರ ಹಿಂದಿರೋದು ಈ ಮೂರೇ ಕಾರಣ. ಈ ಸ್ಟೋರಿ ನೋಡಿದ್ರೆ ಅದಕ್ಕೆ ಧರ್ಮವನ್ನು ಸೇರಿಸಬೇಕು. ಅಪರಾಧ ಮಾಡುವಾಗ ಪಾಪಿಗಳ ಮನಸ್ಸಲ್ಲಿ ದುರಾಸೆ, ಮೋಹ, ಆಕ್ರೋಶ, ಕಾಮ ಹೀಗೆ ಏನಿರುತ್ತೋ ಏನೋ. ಆಗಬಾರದ್ದು ಆಗಿ ಸಿಕ್ಕಿಬಿದ್ದ ಮೇಲೆ ಪ್ರತಿಯೊಬ್ಬ ಅಪರಾಧಿಗೂ ಅನಿಸೋದು, ಮನಸ್ಸಿನಲ್ಲಿ ಕಾಡೋ ಮೊದಲ ಮತ್ತು ಕೊನೆಯ ಪ್ರಶ್ನೆ ಒಂದೇ, ಇದೆಲ್ಲ ಬೇಕಿತ್ತ? ಭಾರತದ ಜೊತೆ ಡಬಲ್ ಗೇಮ್ ಆಡ್ತಿರೋರ್ಗೆಲ್ಲ ಸದ್ಯದಲ್ಲಿ ಅದೇ ಅನ್ಸುತ್ತೆ. ಇದೇ ಹೊತ್ತಿನ ಸ್ಪೆಷಲ್ ಯುದ್ಧ ಫಿಕ್ಸ್ ಭಾಗ 11 ಡಬಲ್ ಗೇಮ್. ನಾನು ಕೀರ್ತಿಶ್ರೀ. ಭಾರತಕ್ಕೆ ಹೊರಗಿನ ಶತ್ರುಗಳಿಗಿಂತ ಒಳಗಿನ ಕ್ರಿಮಿಗಳಿಂದಲೇ ಡೇಂಜರ್ ಜಾಸ್ತಿ. ಕಾಶ್ಮೀರದ ಕೆಲ ಜನರಿಂದಲೇ ಡಬಲ್ ಗೇಮ್ ಶುರುವಾಗಿದೆ. ಭಾರತ ಮಾತೆಯ ಮಕ್ಕಳಂತೆ ಪೋಸ್ ಕೊಡ್ತಾರೆ, ಒಳಗೊಳಗೆ Pakistan ದ ಉಗ್ರರಿಗೆ support ಮಾಡ್ತಿರ್ತಾರೆ. ಪಹಲ್ಗಾಮ್ ದಾಳಿಯ ರಾಕ್ಷಸರಿಗೆ ಕಾಶ್ಮೀರದ ಯುವಕ ಟೈಮ್ ಟು ಟೈಮ್ ಊಟ ಹಾಕ್ತಿದ್ದ, ನೆಮ್ಮದಿಯಾಗಿ ನಿದ್ರಿಸುವಂತೆ ಆಶ್ರಯ ನೀಡಿದ್ದ. ಪೊಲೀಸರಿಗೆ ಸಿಕ್ಕು ಬೀಳ್ತಿದ್ದಂತೆ ನದಿಗೆ ಹಾರಿ ಪ್ರಾಣ ಬಿಟ್ಟಿದ್ದಾನೆ. ಹಾಗಾದ್ರೆ ಪಹಲ್ಗಾಮ್ ದಾಳಿಗೆ ಲೋಕಲ್ ಜನರ ಕುಮ್ಮಕ್ಕು ಇತ್ತ? Pakistan ದ ಉಗ್ರರ ಜಾತಕ ಕೆಲವರಿಗೆ ಗೊತ್ತಿದೆಯಾ? ಕಾಶ್ಮೀರದಲ್ಲಿ ಯಾಕೆ ಡಬಲ್ ಗೇಮ್ ನಡೀತಿದೆ ಅನ್ನೋ ಅಸಲಿ ಸತ್ಯ ಇಲ್ಲಿದೆ ನೋಡಿ.
Double game, double game, double game. ಭಾರತದ ಜೊತೆ ಡಬಲ್ ಗೇಮ್ ಆಡೋರೇ ಜಾಸ್ತಿ. ಅದೆಷ್ಟೇ ಪ್ರೀತಿ ತೋರಿಸಿದ್ರೂ ನಿಯತ್ತು ಅನ್ನೋದೇ ಇಲ್ಲ. ಭಾರತ ನಮ್ಮದು ಅನ್ನೋ ಭಾವನೆನೇ ಇಲ್ಲ. ಉಂಡಮನಿಗೆ ದ್ರೋಹ ಬಗೆಯೋದು ಅಂದ್ರೆ ಕಾಶ್ಮೀರದ ಕೆಲವರಿಂದ ಕಲಿಬೇಕು. ಇದು ನಾವು ಹೇಳ್ತಿರೋದಲ್ಲ, ಇಡೀ ಜಗತ್ತೇ ಹೇಳ್ತಿದೆ. ಅದಕ್ಕೆ ಕಾರಣವೂ ಇದೆ. ಭಾರತಕ್ಕೆ ದ್ರೋಹ ಬಗೆದ್ರ ಕಾಶ್ಮೀರದ ಜನರು. ದೇಶದ ಭದ್ರತೆ ಜೊತೆ ಡಬಲ್ ಗೇಮ್ ಆಡ್ತಿದ್ದಾರ. Pakistan ದ ಉಗ್ರರಿಗೆ support ಮಾಡ್ತಿದ್ದಾರ. 2019 ಆಗಸ್ಟ್ 5 ಪ್ರಧಾನಿ ಮೋದಿ ಸರ್ಕಾರ ಮಹತ್ವದ ನಿರ್ಧಾರ ತೆಗೆದುಕೊಂಡಿತ್ತು. ಜಮ್ಮು ಕಾಶ್ಮೀರಕ್ಕಿದ್ದ ವಿಶೇಷ ಸ್ಥಾನಮಾನ ರದ್ದುಗೊಳಿಸಿತ್ತು. ಆರ್ಟಿಕಲ್ 370 ರದ್ದಾದ ಮೇಲೆ ಕಾಶ್ಮೀರ್ ಕಣಿವೆಯ ಚಹರೆ ಬದಲಾಗಿದೆ. ಕಣಿವೆ ರಾಜ್ಯದ ಜನರ 70 ವರ್ಷಗಳ ನೋವು ಅಂತ್ಯವಾಗಿದೆ. ಯಾವಾಗಲೂ ಭಯೋತ್ಪಾದನೆ ಕಾರಣಕ್ಕೆ ಸುದ್ದಿಯಾಗ್ತಿದ್ದ ಕಾಶ್ಮೀರ ಅಭಿವೃದ್ಧಿಯತ್ತ ಹೆಜ್ಜೆ ಹಾಕ್ತಿದೆ.
ದೇಶದ ಇತರೆ ರಾಜ್ಯಗಳಂತೆ ಪ್ರಗತಿಯತ್ತ ಸಾಗ್ತಿದೆ. ಪ್ರವಾಸಿಗರ ದಂಡು ಹರಿದು ಬರ್ತಿದೆ. ಲಕ್ಷಾಂತರ ಉದ್ಯೋಗಿಗಳು ಸೃಷ್ಟಿಯಾಗಿವೆ. ಜನರಿಗೆ ಎಲ್ಲಾ ರೀತಿಯ ಮೂಲಸೌಕರ್ಯಗಳು ಸಿಗ್ತಿವೆ. ಒಂದೇ ಮಾತಲ್ಲಿ ಹೇಳಬೇಕು ಅಂದ್ರೆ 6 ವರ್ಷದ ಹಿಂದಿದ್ದ ಜಮ್ಮು ಕಾಶ್ಮೀರನೇ ಬೇರೆ, ಈಗಿರೋ ಭೂಲೋಕದ ಸ್ವರ್ಗವೇ ಬೇರೆ. ನಾವು ಭಾರತದ ಮಕ್ಕಳು ಅಂತ ಹೇಳಿಕೊಳ್ತಾರೆ, ಆದರೆ support ಮಾಡ್ತಿರೋದು ಟೆರರಿಸ್ಟ್ಗಳಿಗೆ. ಅದು ಭಾರತದಲ್ಲಿ ವಿಷಬೀಜ ಬಿತ್ತುವ, ದೇಶದಲ್ಲಿ ನೆತ್ತರಿನ ಕುಳಿ ನಡೆಸುವ Pakistan ದ ಉಗ್ರರಿಗೆ. ಜಮ್ಮು ಕಾಶ್ಮೀರದ ಕೆಲ ಜನ ಭಾರತದ ಅನ್ನ ತಿಂತಾರೆ, ಭಾರತದ ನೀರು ಕುಡಿತಾರೆ, ಇಡೀ ಕುಟುಂಬ ಭಾರತದಲ್ಲಿ ನೆಮ್ಮದಿಯಾಗಿರುತ್ತೆ. ಆದರೆ ತಮ್ಮ ನಿಷ್ಠೆ ಮಾತ್ರ Pakistan ಕ್ಕೆ, Pakistan ದ ಉಗ್ರ ರಾಕ್ಷಸರಿಗೆ. ಇದಕ್ಕೆ ಸಾಕ್ಷಿಯೇ ದೇಶದಲ್ಲಿ ಸಂಚಲನ ಸೃಷ್ಟಿಸಿರೋ ಈ ವಿಡಿಯೋ. ಪಹಲ್ಗಾಮ್ ಉಗ್ರರಿಗೆ ಆಶ್ರಯ ನೀಡ್ತಿದ್ದ ಇಮ್ತಿಯಾಜ್, ನರಮೇಧದ ರಾಕ್ಷಸರಿಗೆ support ಮಾಡ್ತಿದ್ದ ಯುವಕ, ಪೊಲೀಸರಿಂದ ತಪ್ಪಿಸಿಕೊಳ್ಳಲು ನದಿಗೆ ಹಾರಿ ಪ್ರಾಣ ಬಿಟ್ಟ. ಪಹಲ್ಗಾಮ್ ದಾಳಿಗೆ ಭಾರತ ಪ್ರತೀಕಾರ ತೀರಿಸಿಕೊಳ್ತಿದೆ. ದಿನಕ್ಕೊಂದು ಕಠಿಣ ಕ್ರಮ ತೆಗೆದುಕೊಂಡು ಪಾಕ್ ನರಳಾಡುವಂತೆ ಮಾಡ್ತಿದೆ. ಭಾರತ ಕೊಡ್ತಿರೋ ಆಘಾತಕ್ಕೆ ಪಾಪಿ Pakistan ನಲುಗಿ ಹೋಗಿದೆ. ಜೊತೆಗೆ ಪಹಲ್ಗಾಮ್ನಲ್ಲಿ ನರಮೇಧ ನಡೆಸಿದ ನರ ರಾಕ್ಷಸರಿಗೂ ಬಲೆ ಬೀಸಲಾಗಿದೆ. ಜಮ್ಮು ಕಾಶ್ಮೀರದ ಪೊಲೀಸರು, ಭಾರತೀಯ ಸೇನೆ ಉಗ್ರರ ಜಾಡು ಹಿಡಿದು ಹೊರಟ್ರೆ ಎನ್ಐಎ ಅಧಿಕಾರಿಗಳು ಸ್ಫೋಟಕ ಮಾಹಿತಿಗಳನ್ನ ಕಲೆ ಹಾಕಿದ್ದಾರೆ. ಪಹಲ್ಗಾಮ್ ದಾಳಿ ನಡೆಸಿದ ಉಗ್ರರಿಗೆ ಊಟ ಆಶ್ರಯ ನೀಡುತ್ತಿದ್ದ ಇಮ್ತಿಯಾಜ್ ಅಹ್ಮದ್ ಮ್ಯಾಗ್ರೆ ಎಂಬಾತ ಯುವಕನೊಬ್ಬ ಕೆಡ್ಡಾಗೆ ಬಿದ್ದಿದ್ದ. ಆತನಿಗೆ ಚೆನ್ನಾಗಿ ಡ್ರಿಲ್ ಮಾಡಿದ್ದಕ್ಕೆ ಭಯಾನಕ ಸತ್ಯ ಬಾಯ್ಬಿಟ್ಟಿದ್ದ. ಇಮ್ತಿಯಾಜ್ ಮಹಮ್ಮದ್ ಮ್ಯಾಗ್ರೆ ಕುಲ್ಗಾಮ್ ಜಿಲ್ಲೆಯ ತಗ್ಮಾರ್ಗ್ ಪ್ರದೇಶದ ಕಾಡಿನಲ್ಲಿ ಅಡಗಿದ್ದ. ಪಹಲ್ಗಾಮ್ ಉಗ್ರರಿಗೆ ಆಶ್ರಯ ನೀಡ್ತಿದ್ದ. ಉಗ್ರರಿಗೆ ಬೇಕಾದ ಎಲ್ಲಾ ಸೌಕರ್ಯಗಳನ್ನ ಮಾಡ್ತಿದ್ದ. ಟೈಮ್ ಸರಿಯಾಗಿ ಊಟ ಸಪ್ಲೈ ಮಾಡ್ತಿದ್ದ. ಯಾರಿಗೂ ಗೊತ್ತಾಗದ ರೀತಿಯಲ್ಲಿ ಬಚ್ಚಿಟ್ಟುಕೊಳ್ಳೋದಕ್ಕೆ ಭೂಗತ ಜಾಗ ತೋರಿಸಿದ್ದ. ಭಯೋತ್ಪಾದಕರಿಗೆ ಇಮ್ತಿಯಾಜ್ ಅಹ್ಮದ್ ಮ್ಯಾಗ್ರೆ ಊಟ ಆಶ್ರಯ ನೀಡ್ತಿದ್ದ ವಿಚಾರ ಪೊಲೀಸರಿಗೆ ಗೊತ್ತಾಗ್ತಿದ್ದಂತೆ ಕೆಡ್ಡಾಗೆ ಕೆಡವಿದ್ರು. ಇಮ್ತಿಯಾಜ್ನ ವಶಕ್ಕೆ ಪಡೆದು ವಿಚಾರಣೆ ಕೂಡ ನಡೆಸಿದ್ರು. ವಿಚಾರಣೆಯಲ್ಲಿ ಇಮ್ತಿಯಾಜ್ ತಾನು ಉಗ್ರರಿಗೆ ಸಹಾಯ ಮಾಡ್ತಿದ್ದನ್ನ ಒಪ್ಪಿಕೊಂಡಿದ್ದ. ಇಮ್ತಿಯಾಜ್ನ ಹೆಜ್ಜೆಯನ್ನೇ ಫಾಲೋ ಮಾಡಿದ್ರೆ ಪಹಲ್ಗಾಮ್ ದಾಳಿಯ ರಕ್ಕಸರು ಅಡಗಿರೋ ಜಾಗ ಪತ್ತೆಯಾಗುತ್ತೆ ಅಂತ ಕಾಶ್ಮೀರ್ ಪೊಲೀಸರು ಹಾಗೂ ಸೈನಿಕರಿಗೆ ಅರ್ಥವಾಗಿತ್ತು. ಜಮ್ಮು ಕಾಶ್ಮೀರ್ ಪೊಲೀಸರು ಹಾಗೂ ಸೈನಿಕರು ಇಮ್ತಿಯಾಜ್ನ ಮೂಲಕ ಉಗ್ರರ ಅಡಗುತಾಣ ಪತ್ತೆಗೆ ಮುಂದಾಗಿದ್ರು. ಪೊಲೀಸರು ಹಾಗೂ ಸೈನ್ಯದ ಜಂಟಿ ತಂಡದೊಂದಿಗೆ ಉಗ್ರರ ಅಡಗುತಾಣದ ಮೇಲೆ ಅಟ್ಯಾಕ್ ಮಾಡೋಕೆ ಇಮ್ತಿಯಾಜ್ನ ಕರ್ಕೊಂಡು ಹೋಗಲಾಗಿತ್ತು. ಈ ವೇಳೆ ಪೊಲೀಸರಿಂದ ತಪ್ಪಿಸಿಕೊಳ್ಳುವ ಭರದಲ್ಲಿ ಇಮ್ತಿಯಾಜ್ ನದಿಗೆ ಹಾರಿದ್ದಾನೆ. ಉಕ್ಕಿ ಹರಿಯುತ್ತಿದ್ದ ನದಿಗೆ ಹಾರಿದ ಮೇಲೆ ಈಜಲು ಸಾಧ್ಯವಾಗದೆ ಮುಳುಗಿ ಸತ್ತಿದ್ದಾನೆ. ಇಮ್ತಿಯಾಜ್ ಹಾರಿ ಪ್ರಾಣ ಕಳೆದುಕೊಂಡಿದ್ದು ಡ್ರೋನ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ರಾಜಕೀಯ ತಿರುವು ಪಡೆದುಕೊಂಡ ಇಮ್ತಿಯಾಜ್ ಸಾವು. ಆತ ಅಮಾಯಕ, ಸಾವಿನಲ್ಲಿ ಪಿತೂರಿ ನಡೆದಿದೆ ಎಂದು ಮುಫ್ತಿ. ಇಮ್ತಿಯಾಜ್ ಅಹ್ಮದ್ ಮ್ಯಾಗ್ರೆ ಈತ ಸಾಮಾನ್ಯ ವ್ಯಕ್ತಿಯಲ್ಲ, ಉಗ್ರರಿಗಿಂತ ಡೇಂಜರ್. ನದಿಗೆ ಹಾರಿ ಪ್ರಾಣ ಬಿಟ್ಟ ಇಮ್ತಿಯಾಜ್ನ ಇತಿಹಾಸ ಕೆದಕಿದ ಈತ ದೇಶಕ್ಕೆ ಮಾಡಿರೋ ದ್ರೋಹಗಳು ಬಯಲಾಗಿವೆ. ಇಮ್ತಿಯಾಜ್ ಕೆಲಸ ಬೇರೇನೂ ಇಲ್ಲ, ದಾಳಿಯ ನಂತರ ಭೂಗತವಾಗುವ ಉಗ್ರರಿಗೆ ಊಟ ಸಪ್ಲೈ ಮಾಡೋದು, ಅವರಿಗೆ ಆಶ್ರಯ ನೀಡೋದು. ಇಮ್ತಿಯಾಜ್ ಸಾವು ರಾಜಕೀಯ ತಿರುವು ಪಡೆದುಕೊಂಡಿದೆ. ವಿರೋಧ ಪಕ್ಷದ ಕೆಲ ನಾಯಕರು ಇದು ಭದ್ರತಾ ಪಡೆಗಳೇ ಮಾಡಿರೋದು ಅಂತ ಹೇಳ್ತಿವೆ. ಜಮ್ಮು ಕಾಶ್ಮೀರದ ಮಾಜಿ ಮುಖ್ಯಮಂತ್ರಿ ಮೆಹಬೂಬ್ ಮುಫ್ತಿ ಆತ ಅಮಾಯಕ, ಆತನ ಸಾವಿನಲ್ಲಿ ಪಿತೂರಿ ಇದೆ ಅಂತ ಹೇಳಿದ್ದಾರೆ.
जो कुछ भी कर सकते थे हमने यात्रियों को बचाने के लिए, उन टूरिस्ट को बचाने के लिए किया। कंधों पे लोगों ने लाया, खून दिया, जान भी दी। तो अब ऐसे में इस किस्म का हर एक को आप मिलिटेंट की तरह ट्रीट करते हो, तो मुझे लगता है कि इसमें होम मिनिस्टर साहब को इंटरवीन करना पड़ेगा कि ये इस किस्म की पकड़ धकड़ नहीं होनी चाहिए। ठीक है, अगर वो 4 मिलिटेंट थे तो उनके साथ 2000 लोग तो नहीं हो सकते इन्वॉल्व, हो सकता है इक्का दुक्का कोई इन्वॉल्व हो, तो ये मुझे लगता है ये पकड़ धकड़ बंद होनी चाहिए।
ಉಗ್ರರಿಗೆ support ಮಾಡೋನು ಅಮಾಯಕನಂತೆ. ಈ ರೀತಿ ಹೇಳೋಕಾದ್ರೂ ಮಾಜಿ ಸಿಎಂ ಮೆಹಬೂಬ್ ಮುಫ್ತಿಗೆ ಹೇಗಾದ್ರೂ ಮನಸ್ಸು ಬರುತ್ತೋ? ಇಫ್ತಿಯಾಜ್ ನದಿಗೆ ಹಾರಿ ಪ್ರಾಣ ಬಿಟ್ಟ ಮರುಕ್ಷಣದಲ್ಲೇ ಮೆಹಬೂಬ್ ಮುಫ್ತಿ ಆತ ಅಮಾಯಕ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ ಪಹಲ್ಗಾಮ್ನಲ್ಲಿ ನರಮೇಧ ನಡೆಸಿದ್ಯಾರು? ಆ ಉಗ್ರರು ಎಲ್ಲಿಂದ ಬಂದ್ರು? ಹೇಗೆ ಪ್ಲಾನ್ ಮಾಡಿದ್ರು? ದಾಳಿಯ ನಂತರ ಎಲ್ಲಿ ಅಡಗಿದ್ದಾರೆ ಅನ್ನೋ ಎಲ್ಲಾ ಪ್ರಶ್ನೆಗಳಿಗೂ ಮೆಹಬೂಬಾ ಮುಫ್ತಿಗೆ ಗೊತ್ತಿರಬೇಕು ಅಲ್ವಾ? ಇದರ ಮಧ್ಯೆ ಮಾಜಿ ಮುಖ್ಯಮಂತ್ರಿ ಫಾರೂಕ್ ಅಬ್ದುಲ್ಲಾ ಮೆಹಬೂಬಾ ಮುಫ್ತಿ ಟೆರರಿಸ್ಟ್ಗಳ ಮನೆಗೆ ಭೇಟಿ ನೀಡ್ತಾರೆ ಅನ್ನೋ ಬಾಂಬ್ ಸಿಡಿಸಿದ್ದಾರೆ.
ಭಾರತದಂತ ಪುಣ್ಯ ಭೂಮಿ ಮತ್ತೊಂದಿಲ್ಲ. ಇಲ್ಲಿ ಪ್ರೀತಿಗೆ ಬೇಲಿ ಇಲ್ಲ, ಪ್ರೀತಿಗೆ ಗಡಿ ಇಲ್ಲ. ಯಾರೇ ಬರಲಿ ಅಪ್ಪಿಕೊಂಡು ಬರಮಾಡಿಕೊಳ್ಳುತ್ತೆ, ನಮ್ಮವರಂತೆ ಕಾಣುತ್ತೆ. ಎಲ್ಲೆಲ್ಲಿಂದಲೋ ಬಂದವರು ಭಾರತದಲ್ಲಿ ನೆಮ್ಮದಿಯಾಗಿ ಬದುಕ್ತಿದ್ದಾರೆ. ಆದ್ರೆ ಪಾಪಿ Pakistan ದಿಂದ ಬಂದವರು ಮಾತ್ರ ಉಂಡ ಮನೆಗೆ ದ್ರೋಹ ಬಗೆಯುತ್ತಿದ್ದಾರೆ. ಪ್ರೀತಿ ಮದುವೆ ಅನ್ನೋ ಮುಖವಾಡ ತೊಟ್ಟು ಭಾರತದಲ್ಲಿ ವಿಷ ಬೀಜ ಬಿತ್ತುತ್ತಿದ್ದಾರೆ. ಅದ್ ಹೇಗೆ ಅಂತೀರಾ? ಈ ಸ್ಟೋರಿ ನೋಡಿ.
ಪಾಕಿಗಳ ವೀಸಾಗಳು ರದ್ದು ಮಾಡಿದ್ಯಾಕೆ ಭಾರತ? Pakistan ದಿಂದ ಬಂದು ಡಬಲ್ ಗೇಮ್ ಆಡ್ತಿದ್ದಾರ? ಪಹಲ್ಗಾಮ್ ನರಮೇಧಕ್ಕೆ ಭಾರತೀಯರ ರಕ್ತ ಕುದಿಯುತ್ತಿದೆ. ಆ ಭಯೋತ್ಪಾದಕರು ಕೈಗೆ ಸಿಕ್ಕಿದ್ರೆ ಸಿಗಿದಾಕುವಷ್ಟು ಆಕ್ರೋಶ ಉಕ್ಕುತ್ತಿದೆ. ಹೊರಗಿನ ಶತ್ರುಗಳಿಗೆ ಕಾಶ್ಮೀರದ ಸ್ಥಳೀಯರೇ support ಮಾಡ್ತಿದ್ದಾರೆ ಅನ್ನುವುದೇ ದುರಂತ. ಉಗ್ರರ ವಿರುದ್ಧ ಇಡೀ ಭಾರತವೇ ಒಂದಾಗಬೇಕಿತ್ತು. ಟೆರರಿಸ್ಟ್ಗಳನ್ನ ಚೂಬಿಟ್ಟ ಪಾಕ್ ವಿರುದ್ಧ ನಮ್ಮ ತಾಕತ್ತು ತೋರಿಸಬೇಕಿತ್ತು. ಆದ್ರೆ ನಮ್ಮವರೇ ನಮ್ಮ ಜೊತೆ ಡಬಲ್ ಗೇಮ್ ಆಡ್ತಿದ್ದಾರೆ. ಕಾಶ್ಮೀರದ ಪಾಕಿಸ್ತಾನಿಯರು ಆರಾಮವಾಗಿದ್ರು. ವೀಸಾ ಅವಧಿ ಮುಗಿದಿದ್ರು ನೆಮ್ಮದಿಯಾಗಿದ್ರು. ಹೇಳೋರು ಇಲ್ದೆ ಕೇಳೋರು ಇಲ್ದೆ ತಮ್ಮದೇ ದರ್ಬಾರ್ ನಡೆಸ್ತಿದ್ರು. ಭಾರತ ಪಾಕಿಸ್ತಾನಿಯರ ವೀಸಾ ಕ್ಯಾನ್ಸಲ್ ಮಾಡಿದ್ಮೇಲೆ ಗೊತ್ತಾಗಿದ್ದೇ ಭಯಾನಕ ಸತ್ಯ. ಅದೇನು ಅಂದ್ರೆ ವೀಸಾ ಡಬಲ್ ಗೇಮ್. 22 ಮಹಿಳೆಯರು ಭಾರತಕ್ಕೆ ಕರೆ ತಂದಿದ್ದು 1000+ ಜನರನ್ನ. ಪಾಕಿಸ್ತಾನಿಯರಿಗೂ ದೇಶದ ಆಧಾರ್ ಕಾರ್ಡ್ ಸಿಕ್ಕಿದ್ದೇಗೆ? ಪಾಕಿಗಳ ವೀಸಾ ಡಬಲ್ ಗೇಮ್ ಸರ್ಕಾರಕ್ಕೆ ಗೊತ್ತಾಗಿದ್ದೇಗೆ? ಕೇಂದ್ರ ಸರ್ಕಾರ ಪಾಕಿಸ್ತಾನಿಯರ ವೀಸಾ ರದ್ದು ಮಾಡ್ತೋ ಆಗಲೇ ಸ್ಫೋಟಕ ಸತ್ಯವೊಂದು ಹೊರಬಿತ್ತು. ಅದೇನು ಅಂದ್ರೆ Pakistan ತನ್ನ ಪ್ರಜೆಗಳನ್ನ ಭಾರತಕ್ಕೆ ಹೇಗೆ ನುಗ್ಗಿಸ್ತಿದೆ ಅನ್ನೋ ಸತ್ಯ. ಇದರ ತನಿಖೆಗೆ ಇಳಿದಾಗಲೇ ಬೆಳಕಿಗೆ ಬಂದಿದ್ದು ಪಾಕ್ ಸೊಸೆಯರ ದರ್ಬಾರ್, Pakistan ಕುಟುಂಬಸ್ಥರ ಕಾರುಬಾರು. ನಾವು ಈ ಹಿಂದೆನೆ ಹೇಳಿದ್ವಿ, ಭಾರತದಲ್ಲಿ ಪ್ರೀತಿ ಪ್ರೇಮಕ್ಕೆ ಬೆಲೆ ಇಲ್ಲ, ಮದುವೆಗೆ ಗಡಿಯ ಅಡ್ಡಿ ಇಲ್ಲ ಅಂತ. ಇಲ್ಲಿನ ಸಾವಿರಾರು ಮಹಿಳೆಯರು ಪಾಕ್ ಪುರುಷರನ್ನ ಮದುವೆಯಾಗಿದ್ದಾರೆ. ಅಲ್ಲಿನ ಮಹಿಳೆಯರು ಇಲ್ಲಿನ ಪುರುಷರನ್ನ ಮದುವೆಯಾಗಿದ್ದಾರೆ. ಆದ್ರೆ ಭಾರತಕ್ಕೆ ಕಂಟಕವಾಗಿದ್ದು ಪಾಕ್ ಸೊಸೆಯರು. ಅಂದ್ರೆ ಪಾಕಿಸ್ತಾನದ ಮಹಿಳೆಯರನ್ನ ಮದುವೆಯಾದ ಇಲ್ಲಿನ ಮಹಿಳೆಯರು ಮದುವೆಯಾಗಿ ಪ್ರೆಗ್ನೆಂಟ್ ಆದ ಮೇಲೆ ಭಾರತಕ್ಕೆ ರಿಟರ್ನ್ ಆಗ್ತಾರೆ. ಇಲ್ಲಿನ ಸರ್ಕಾರಿ ಆಸ್ಪತ್ರೆಗೆ ಅಡ್ಮಿಟ್ ಆಗ್ತಾರೆ. ಹೆಂಡತಿ ಮಗುವನ್ನ ನೋಡೋಕೆ ಮೊದಲು ಗಂಡ ಬರ್ತಾನೆ, ಆಮೇಲೆ ಅತ್ತೆ ಮಾವ ನಾದಿನಿ ಆಕೆ ಗಂಡ ಬರ್ತಾರೆ. ಬಂದು ತಾಯಿ ಮಗುನ ನೋಡಿ ಹೋಗ್ಬೇಕು ತಾನೆ, ಇಲ್ಲೇ ಜಾಂಡ ಊರಿ ಬಿಡ್ತಾರೆ.
ಮಹಿಳೆಯರು 1000ಕ್ಕೂ ಹೆಚ್ಚು ಜನರನ್ನ ಕರ್ಕೊಂಡು ಬಂದಿದ್ದೇಗೆ? ಅದು ಸಾಧ್ಯವಾಗಿದ್ದಾದ್ರೂ ಹೇಗೆ ಅನ್ನೋ ಪ್ರಶ್ನೆಗಳಿಗೆ ಉತ್ತರನೂ ಇಲ್ಲ. ಇಲ್ಲಿನ ಮಹಿಳೆಯರು ಪಾಕ್ ಪುರುಷರನ್ನ ಮದುವೆಯಾದ್ಮೇಲೆ Pakistan ದ ಸೊಸೆಯಾಗ್ತಾರೆ. Pakistan ದ ಪೌರತ್ವ ಪಡಿಬೇಕು. ಆದ್ರೆ ಮಾಡ್ತಿರೋದೇ ಬೇರೆ. ಮದುವೆಯಾದ್ಮೇಲೆ Pakistan ಕ್ಕೇನು ಹೋಗ್ತಾರೆ. ಒಂದು ವರ್ಷ ಕಳೆಯೋದ್ರೊಳಗೆ ಹೆರಿಗೆಗೆ ಅಂತ ಭಾರತಕ್ಕೆ ಬರ್ತಾರೆ. ಹೆರಿಗೆಗೆ ಅಂತ ಬಂದವರು ಭಾರತದಲ್ಲಿ ಉಳಿದುಕೊಳ್ತಾರೆ. ಅದಕ್ಕಾಗಿನೇ ಪಾಕ್ ಪೌರತ್ವ ಪಡೆಯದೆ ಭಾರತದ ಪೌರತ್ವವನ್ನೇ ಉಳಿಸಿಕೊಂಡಿರ್ತಾರೆ. ನಂತರ ಇಡೀ ಖಾನ್ದಾನೇ ಭಾರತಕ್ಕೆ ಕರೆಸಿಕೊಳ್ತಾರೆ. ಪಾಕಿಗಳಿಗೆ ರೇಷನ್ ಕಾರ್ಡ್, ಆಧಾರ್ ಕಾರ್ಡ್ ಕೊಡಿಸಿದ್ದು ಯಾರು? support ಯಾರದ್ದು? ಇಲ್ಲಿ ಜನಿಸುವ ಮಕ್ಕಳಿಗೆ ಇಲ್ಲಿನ ನಿಯಮಗಳಂತೆ ಪೌರತ್ವ ಸಿಗುತ್ತೆ. ಆಧಾರ್ ಕಾರ್ಡ್ ನೋಂದಣಿ ಸೇರಿದಂತೆ ಸರ್ಕಾರಿ ಸವಲತ್ತುಗಳು ಸಿಕ್ಕಿ ಮಕ್ಕಳು ಭಾರತದ ನಾಗರಿಕರಾಗ್ತಾರೆ. ನಂತರ ಪಡಿತರ ಚೀಟಿ, ಉಚಿತ ಪಡಿತರ, ಗ್ಯಾಸ್ ಸಿಲಿಂಡರ್, ವಿದ್ಯುತ್ ಪಡ್ಕೊಳ್ತಾರೆ. ಭಾರತದ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಪಡ್ಕೊಂಡು ನೆಮ್ಮದಿಯಾಗಿ ಜೀವನ ಮಾಡ್ತಾರೆ. ಹೀಗೆ ಇಡೀ ದೇಶದ ಮೂಲೆ ಮೂಲೆಯಲ್ಲೂ ಪಾಕ್ ಸೊಸೆಯರು, ಪಾಕ್ ಫ್ಯಾಮಿಲಿಗಳು ವಾಸವಾಗಿದ್ದಾರೆ. ಶಾಕಿಂಗ್ ಸತ್ಯ ಏನಂದ್ರೆ, ಪಂಜಾಬ್ ರಾಜ್ಯ ಒಂದರಲ್ಲೇ 83,000 ಮುಸ್ಲಿಂ ಮಹಿಳೆಯರು ಪಾಕ್ ಪುರುಷರನ್ನ ಮದುವೆಯಾಗಿದ್ದಾರೆ.
ಭಾರತ ಪಾಕ್ ನಡುವೆ ಯುದ್ಧದ ಛಾಯೆ ಆವರಿಸಿಕೊಂಡಿದೆ. ಯಾವ ಸಮಯದಲ್ಲಿ ಬೇಕಾದರೂ ವಾರ್ ನಡೆಯೋ ಸಾಧ್ಯತೆ ಇದೆ. ಇದರ ಮಧ್ಯೆ ಟರ್ಕಿ Pakistan ಕ್ಕೆ ಬೆಂಬಲ ಘೋಷಣೆ ಮಾಡಿದಲ್ಲದೆ ಕರಾಚಿಗೆ ಬಂದವರಿಗೆ ಹಡಗು ಬೇರೆ ಕಳಿಸಿದೆ. ಕಷ್ಟ ಅಂತ ಬಂದಾಗ ಸಹಾಯಕ್ಕೆ ಭಾರತ ಬೇಕು, ಟರ್ಕಿ ಸಹಾಯ ಮಾಡೋದು ಮಾತ್ರ Pakistan ಕ್ಕೆ. ಇದನ್ನೇ ಅಲ್ವಾ ಡಬಲ್ ಗೇಮ್ ಅನ್ನೋದು.
SalalDam ಗೇಟ್ ಬಂದ್ ಮಾಡಿದ ಭಾರತ. 75 ವರ್ಷದಲ್ಲೇ ಚೆನಾಬ್ ನದಿಯಲ್ಲಿ ನೀರು ಖಾಲಿ. ಪಹಲ್ಗಾಮ್ ದಾಳಿ ನಂತರ ಭಾರತ ಹಾಗೂ ಪಾಕ್ ನಡುವಿನ ಎಲ್ಲ ಸಂಬಂಧ ಬಂದಾಗಿದೆ. Pakistan ದ ಮೇಲೆ ಭಾರತ ಮೂಗಿ ಬಿದ್ದಿದೆ. ಅದ್ಯಾವ ಪರಿಯಾಗಿ ಅಂದ್ರೆ ಅನ್ನಕ್ಕೆ ಇರಲಿ, ಕುಡಿಯೋ ನೀರಿಗೂ ಹಾಹಾಕಾರದ ಹೊಡೆತ ಕೊಟ್ಟಿದೆ. ಈ ದೃಶ್ಯ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಇದು ಸಿಂಧು ನದಿಯ ಉಪನದಿ ಚೆನಾಬ್. ಸುಮಾರು 75 ವರ್ಷದಲ್ಲಿ ಎಂದು ಚಿನಾಬ್ ನದಿ ನೀರು ನಿಂತಿದ್ದು ಯಾರೂ ನೋಡಿಲ್ಲ, ಯಾರೂ ಕೇಳಿರಲಿಲ್ಲ. ಭಾರತದ ಕಠಿಣ ನಿರ್ಧಾರದಿಂದ ಚೆನಾಬ್ ನದಿಯಲ್ಲಿ ಕೇವಲ 2 ಅಡಿ ನೀರಿದೆ ಅಷ್ಟೇ. ನದಿಯ ರೌದ್ರಾವತಾರ ನೋಡಿ ಬೆಚ್ಚಿ ಬೀಳ್ತಿದ್ದ ಜನ ಈಗ ನದಿಯಲ್ಲೇ ಓಡಾಡ್ತಿದ್ದಾರೆ ನೋಡಿ. ಬಗಲಿಹಾರ್ SalalDam ನೀರು Pakistan ಕ್ಕೆ ಹರಿಯೋದನ್ನ ಭಾರತ ಬಂದ್ ಮಾಡಿದೆ. ಒಂದು ಹನಿಯು Pakistan ಕ್ಕೂ ಹರಿಯದಂತೆ ಗೇಟ್ ಕ್ಲೋಸ್ ಮಾಡಿದೆ. ಹೀಗಾಗಿ ರಿಯಾಸಿ ಜಿಲ್ಲೆಯ ಸಲಾಲ್ ಡ್ಯಾಂನಿಂದ ನೀರು ಬಂದಾಗಿರೋದ್ರಿಂದ ಚೆನಾಬ್ ನದಿ ಇದೇ ಮೊದಲ ಬಾರಿಗೆ ಸಂಪೂರ್ಣ ಖಾಲಿಯಾಗಿದೆ. ಕಳೆದ 75 ವರ್ಷದಲ್ಲೇ ಇದೇ ಮೊದಲ ಬಾರಿಗೆ ಚೆನಾಬ್ ನದಿ ನೀರು ಖಾಲಿಯಾಗಿರುವ ದೃಶ್ಯ ಕಾಣುತ್ತಿದೆ. Pakistan ದ ಬಂದರಿಗೆ ಬಂದ ಟರ್ಕಿ ಹಡಗು. ಭಾರತದ ಬೆನ್ನಿಗೆ ಚೂರಿ ಹಾಕಿದ ಟರ್ಕಿ ಪ್ರಧಾನಿ. ಸಹಾಯಕ್ಕೆ ಭಾರತ ಬೇಕು, ಪಾಕ್ನ ಪ್ರೀತಿ ಬೇಕು. ಭಾರತ ಪಾಕ್ ನಡುವೆ ಯುದ್ಧದ ವಾತಾವರಣ ಸೃಷ್ಟಿಯಾಗಿದೆ. ಯಾವಾಗ ಬೇಕಾದರೂ ಯುದ್ಧ ನಡೆಯೋ ಸಾಧ್ಯತೆ ಇದೆ. ಪಹಲ್ಗಾಮ್ ದಾಳಿ ನಡೆದು ಯುದ್ಧದ ಸನ್ನಿವೇಶ ಶುರುವಾದಾಗಲೇ ಟರ್ಕಿ Pakistan ಕ್ಕೆ ಬೆಂಬಲ ಸೂಚಿಸಿತ್ತು, Pakistan ದ ಪರವಾಗಿ ನಿಂತಿತ್ತು. ಅದು ಮಾತಿಗಷ್ಟೇ ಇರಲಿಲ್ಲ, ಜಗತ್ತೇ ನೋಡುವಂತೆ ಸಹಾಯ ಮಾಡಿದೆ. ಟರ್ಕಿ Pakistan ಕ್ಕೆ ಶಸ್ತ್ರಾಸ್ತ್ರ ಸರಬರಾಜು ಮಾಡಲು ಮುಂದಾಗಿದೆ. ಇದನ್ನು ಹೊತ್ತು ತರುತ್ತಿರುವ ಹಡಗು ಕರಾಚಿ ಬಂದರಿಗೆ ಎಂಟ್ರಿ ಕೊಟ್ಟಿದೆ.
ಇದೇ ನೋಡಿ ಟರ್ಕಿಯಿಂದ Pakistan ಕ್ಕೆ ಬಂದ ಹಡಗು. ಇದರಲ್ಲಿ ಯುದ್ಧದ ಸಾಮಗ್ರಿಗಳು, ಮದ್ದು ಗುಂಡುಗಳಿವೆ ಅಂತ ಹೇಳಲಾಗ್ತಿದೆ. ತನ್ನ ಬೆಂಬಲಕ್ಕೆ ನಿಂತ ಟರ್ಕಿಯನ್ನ ಪಾಕ್ ಬಾಚಿ ತಬ್ಬಿಕೊಂಡಿದೆ. ಭಾರತದ ಮೇಲಿನ ದಾಳಿಗೆ ಸ್ಕೆಚ್ ಹಾಕ್ತಿದೆ. ಆದರೆ ಇಲ್ಲಿವರೆಗೂ ಇಡೀ ಜಗತ್ತು Pakistan ಕ್ಕೆ ಉಗೀತಿತ್ತು. ಟರ್ಕಿ ವಿರುದ್ಧವೂ ಬಹುತೇಕ ದೇಶಗಳು ಕೆಂಡ ಕಾರ್ತಿವೆ. Pakistan ಕ್ಕೆ ತನ್ನ ಹಡಗು ಕಳಿಸಿದ್ದಕ್ಕಲ್ಲ, ಬದಲಿಗೆ ಭಾರತದ ಬೆನ್ನಿಗೆ ಚೂರಿ ಹಾಕಿದ್ದಕ್ಕೆ. 2023, 2 ವರ್ಷದ ಹಿಂದೆ ಟರ್ಕಿ ಸ್ಮಶಾನವಾಗಿತ್ತು. ಭೂಕಂಪಕ್ಕೆ ನಲುಗಿ ಹೋಗಿತ್ತು. ಟರ್ಕಿಯಲ್ಲಿ ಅಲ್ಲೋಲ ಕಲ್ಲೋಲ ಶುರುವಾಗಿತ್ತು. ತುತ್ತು ಅನ್ನಕ್ಕೂ ಪರದಾಡುವಂತ ಸ್ಥಿತಿ ನಿರ್ಮಾಣವಾಗಿತ್ತು. ಆ ಟೈಮ್ನಲ್ಲಿ ಯಾವ ದೇಶಗಳು ಸಹಾಯ ಮಾಡಿರಲಿಲ್ಲ. ಮಿತ್ರ ರಾಷ್ಟ್ರ Pakistan ಕೂಡ ಟರ್ಕಿಯತ್ತ ತಿರುಗಿ ನೋಡಿರಲಿಲ್ಲ. ಆಗ ಟರ್ಕಿಗೆ ಸಹಾಯ ಹಸ್ತ ನೀಡಿದ್ದೇ ಭಾರತ. ಭಾರತದ ಪ್ರಧಾನಿ ನರೇಂದ್ರ ಮೋದಿ. ಪ್ರಬಲ ಭೂಕಂಪನದಿಂದ ತತ್ತರಿಸಿರುವ ಟರ್ಕಿಗೆ ಭಾರತ ಸಹಾಯ ಹಸ್ತ ನೀಡಿತ್ತು. ಟರ್ಕಿ ದೇಶಕ್ಕೆ ಸಾಧ್ಯವಿರುವ ಎಲ್ಲ ನೆರವನ್ನ ಪ್ರಧಾನಿ ನರೇಂದ್ರ ಮೋದಿ ನೀಡಿದ್ರು. ಪ್ರಧಾನಿ ಮೋದಿ ಸೂಚನೆ ಮೇರೆಗೆ ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪಡೆಯ ಶೋಧ ಮತ್ತು ರಕ್ಷಣಾ ತಂಡಗಳನ್ನ ವೈದ್ಯಕೀಯ ತಂಡಗಳು ಟರ್ಕಿಯಲ್ಲಿ ಹಗಲಿರುಳು ದುಡಿದಿದ್ದು, ಜನರಿಗೆ ಬೇಕಾದ ಆಹಾರ, ವೈದ್ಯಕೀಯ ಸಾಮಗ್ರಿಗಳನ್ನ ಕಳುಹಿಸಿಕೊಟ್ಟಿತ್ತು. ಆ ನಿಯತ್ತು, ಕೃತಜ್ಞತೆ ಟರ್ಕಿ ಪ್ರಧಾನಿ ರೆಸೆಪ್ ತಯ್ಯಿಪ್ ಎರ್ಡೋಗನ್ಗೆ ಇಲ್ಲ. Pakistan ಕ್ಕೆ ಬೆಂಬಲ ಕೊಟ್ಟಿದ್ದಲ್ಲದೆ ನೌಕಾಪಡೆಯ ಹಡಗನ್ನು ಕಳಿಸಿದೆ. ಸಂಕಷ್ಟದಲ್ಲಿದ್ದಾಗ ಸಹಾಯ ಮಾಡಿದ್ದ ಭಾರತದ ಬೆನ್ನಿಗೆ ಚೂರಿ ಹಾಕಿದೆ. ಆದರೆ ರಷ್ಯಾ ಮಾತ್ರ ಭಾರತದ ಬೆನ್ನಿಗೆ ನಿಂತು ಬಲ ತುಂಬುತ್ತಿದೆ. ಪಾಕ್ಗೆ ಯಾರೇ support ಮಾಡಲಿ, ಗೆಲ್ಲೋದು ಭಾರತಾನೇ. ಅದು ಜಗತ್ತಿಗೆ ಗೊತ್ತಿರೋ ಸಂಗತಿ.
ಕಾಶ್ಮೀರದಲ್ಲಿ double game, Pak visa double game, Turkey double game, ಹೀಗೆ ಡಬಲ್ ಗೇಮ್ ಆಡ್ತಿರೋರ್ಗೆಲ್ಲ ಭಾರತ ಮಾಸ್ಟರ್ ಪ್ಲಾನ್ ಮಾಡಿದೆ. ಡಬಲ್ ಗೇಮ್ಗೆ ಮಾಸ್ಟರ್ ಸ್ಟ್ರೋಕ್ ಕೂಡ ಕೊಡಲಿದೆ. ಆಗ ಇದೆಲ್ಲ ಬೇಕಿತ್ತ ಅನ್ಸುತ್ತೆ. ಇದು guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.